ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ ಅವರಿಗೆ. ಒಳ ಮೀಸಲಾತಿ ಜಾರಿ ಆಗಲೇಬೇಕು. ಈ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಮುಖಾಂತರ ಏನು ಬೀಡ್ ನಮಸ್ಕಾರ ಬಂದವರು ಅವರು ಮಾಡುವಂತ ಸೇವೆಗೆ ಮತ್ತು ತಾವು ಭಾಗಿಯಾಗಿದ್ದೀರಿ. ಒಂದು ಶಿಸ್ತುಬದ್ಧವಾಗಿ Gokak ತಹಸೀಲ್ದಾರ್ ಆಫೀಸ್ವರೆಗೆ ಎಲ್ಲರೂ ಶಾಂತ ರೀತಿಯಿಂದ ಹಾಗೂ ದಲಿತ ಕಮಿಟಿ ಪರವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಬಂದರು. ನೋಡ್ರಿ, Gokak ತಾಲೂಕಿನ ಬಂದಂತ ನನ್ನ ಎಲ್ಲ ತಾಯಂದಿರು, ಅಣ್ಣ ತಮ್ಮಂದಿರು, ಇವತ್ತಿನ ದಿನ ದಲಿತ ಮುಖಂಡರು ಒಂದು ಬೀದಿ ನಮಸ್ಕಾರವನ್ನ ಹಾಕ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ ಇವತ್ತಿನ ದಿನ ಅವರ ಮಕ್ಕಳಿಗಾಗಿ ಅಲ್ಲ ಇದ್ದಾರೆ. ಈ ತಾಲೂಕಿನಲ್ಲಿ ಇರುವಂತ ನನ್ನೆಲ್ಲ ದಲಿತ ಬಾಂಧವರು ಮತ್ತು ನನ್ನ ಹಿಂದೂ ಮಾದಿಗ ಮಾದರ.
ಈ ಕಡೆ ಒಂದ್ ಸ್ವಲ್ಪ ಸರಿ, ನೀವೆಲ್ಲರೂ ಸರಿ, ತಾನ ಸರಿತಾರ ಅವರೆಲ್ಲ. ಸರಿ ಸರಿ ಯಪ್ಪ ಸರಿ. ಸರ್ಕಲ್.
ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು ಬೇಕೇ ಬೇಕು. ಒಳಗಿಯಾದರೆ ಶಾಂತಿ.
ನಿನ್ನೆ ರಾಜ್ಯದ ನಾಯಕರುಗಳ ಆದೇಶದ ಮೇರೆಗೆ ತರಾತುರಿಯಲ್ಲಿ ಬಹಳಷ್ಟು ಜನ ಸೇರಿದ್ದೀರಿ. ನಿಮ್ಮೆಲ್ಲರಿಗೂ ವಂದನೆಗಳನ್ನು ಹೇಳುತ್ತಾ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ದಲಿತ ಮುಖಂಡರುಗಳೇ, ಉರುಳು ಸೇವೆ.
ಧಿಕ್ಕಾರ, ಧಿಕ್ಕಾರ! ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ? ಸಿದ್ದರಾಮಯ್ಯಗೆ ಭ್ರಷ್ಟ ಸಿದ್ದರಾಮಯ್ಯಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಏನೇ ಬರಲಿ, ಏನೇ ಬರಲಿ.
ಬೇಕೇ ಬೇಕು. ಶಾಂತಿ ಸ್ವಲ್ಪ ಶಾಂತರ. ಯಾತಕ್ಕಾಗಿ ಹೋರಾಟ? ಒಳ ಮೀಸಲಾತಿ ಜಾರಿ ಮಾಡಿದ ಬೇಕೇ ಬೇಕು.
ಸರ್ಕಾರಕ್ಕೆ ಗೋಕಾಕದಿಂದ ರಮೇಶ್ ಮಾದರ್, ಸತೀಶ್ ಹರ್ಜನ್ ಹಾಗೂ ಇನ್ನೂ ಅನೇಕ ನಾಯಕರು ಎಲ್ಲರೂ ಸೇರಿ ಗೋಕಾಕದಿಂದ ನಾವು ಸರ್ಕಾರಕ್ಕೆ ಒಂದು ದೀಡ ನಮಸ್ಕಾರವನ್ನ ಹಾಕುವುದ ಮುಖಾಂತರವಾಗಿ ಮಾನ್ಯ ಸಿದ್ದರಾಮಯ್ಯ ಅವ್ರನ್ನ ನಾವು ಇವತ್ತು ಎಚ್ಚರಿಸ್ತಾ ಇದ್ದೇವೆ. ಕಳೆದ 30 ವರ್ಷಗಳಿಂದ ಅನೇಕ ನಮ್ಮ ಸಮುದಾಯದ ಹೋರಾಟಗಾರರು, ಯುವಕರು ಎಷ್ಟೋ ಜನ ಬೀದಿಯಲ್ಲಿ ಪ್ರಾಣವನ್ನ ಆಕ್ಸಿಡೆಂಟ್ ಆಗಿ ಕಳ್ಕೊಂಡಿದಾರು. ಸರ್ಕಾರಕ್ಕೆ ಇದೆಲ್ಲ ಗೊತ್ತೈತಿ. ಆದರೂ ಕೂಡ ಸರ್ಕಾರ ಈ ಒಂದು ಒಳ ಮೀಸಲಾತಿಯನ್ನ ಜಾರಿ ಮಾಡದೆ ಕುಂಟ ನೆಪಗಳನ್ನು ಹೇಳಿ ಇಲ್ಲಿವರೆಗೆ ಬಂತು. ಇನ್ನೇನು ಅದನ್ನು ಮಾಡಬೇಕನ್ನುವಂತ ನಿಟ್ಟಿನಲ್ಲಿರುವಾಗ ಬಲಗೈ ಸಮುದಾಯದ ನಮ್ಮ ಸಹೋದರರು ನಾವು ಅನ್ಕೊಂಡಿದ್ದೇವೆ ಅವರು ನಮ್ಮ ಜೊತೆ ಇದ್ದಾರೆ ಅಂತ. ನಾವು ತಿಳ್ಕೊಂಡದ ಪ್ರಕಾರ ಅವರಿಲ್ಲ. ಸಹೋದರರು ನಮ್ಮನ್ನು ಬಿಟ್ಟು ಬಹಳ ದೂರ ಹೋಗಿದ್ದಾರೆ. ಬಹಳ ದೂರ ಅಂದ್ರೆ ಅವರು ಬಹಳ ದೂರ ಹೋಗಿದ್ದಾರೆ. ದಯಮಾಡಿ ಬಲೇರ ಸಮುದಾಯದ ನನ್ನ ಅಣ್ಣ ತಮ್ಮಂದ್ರಿಗೆ ಹೇಳೋದೇನಂತಂದ್ರ, ನೀವು ಎಲ್ಲದರಲ್ಲಿ ಮುಂದಿದ್ದೀರಿ. ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಈ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಏನ್ ಮಾಡಿದಾರು, ಏನು ಹಳ್ಳಿ ಹಳ್ಳಿಗೆ ತಾಲೂಕಿಗೆ ಒಂದ ಎಲ್ಲಾ ಸಮೀಕ್ಷೆ ಮಾಡಕ್ ಏನ್ ಅಧಿಕಾರಿಗಳು ನೇಮಿಸಿದಾರು, ಎಲ್ಲಾ ಅಧಿಕಾರಿಗಳ ಒಂದು ಇದ್ರಾಗ ನಿಮ್ಮ ಛಲವಾದಿ ಸಮಾಜದವರು ಅದಾರ. ಅದಕ್ಕ ತಾವು ದಯಮಾಡಿ ಅಲ್ಲಲ್ಲಿ ಅಲ್ಲಲ್ಲೇ ಈ ತರ ವಿರೋಧ ಮಾಡೋದು ತಪ್ಪಾಕೈತಿ. ಒಂದ್ ವೇಳೆ ನೀವು ಹಿಂಗ ವಿರೋಧ ಮಾಡ್ಕೋತ ಹೋದ್ರ ನಮಗೇನ್ ಫರಕ್ ಬೀಳುದಿಲ್ಲ. ಯಾಕಂತಂದ್ರ ಈಗಾಗಲೇ ಎಲ್ಲಾ ಕೊನೆ ಹಂತಕ್ಕೆ ಬಂದ್ ನಿಂತೈತಿ. ಇನ್ನು ಒಂದ್ ವೇಳೆ ಏನಾದ್ರ ಸಿದ್ದರಾಮಯ್ಯ ಸಾಹೇಬರು ಇದನ್ನ ಮಾಡದೇ ಹೋದ್ರಂದ್ರ ನಾವು ಕುಟುಂಬ ಸಮೇತವಾಗಿ ಬೀದಿಗಿಳಿದು ಉಗ್ರವಾದ ಹೋರಾಟವನ್ನು ಮಾಡಬೇಕಾಕೈತಿ. ಇಲ್ಲಿವರೆಗೆ ನಾವು ಯಾವುದು ಗೋರ್ಮೆಂಟ್ ಬಸ್ಗಳಾಗಿರ್ಬೋದು, ಗೋರ್ಮೆಂಟ್ ಕಚೇರಿಗಳಾಗಿರ್ಬೋದು, ಏನೋ ನಷ್ಟ ಮಾಡದ ನಮ್ಮ ಪ್ರಾಣವನ್ನ ಕಳ್ಕೊಂಡು ನಾವು ಹೋರಾಟ ಮಾಡಿದೇವಿ. ಇನ್ನು ಮುಂದೆ ನಾವು ಅದಕ್ಕೆ ಕೈ ಹಾಕಬಾರ್ದಂದ್ರ ದಯಮಾಡಿ ತಾವು ಈ ಒಂದು ಹೋರಾಟವನ್ನ ನೋಡಿ ಒಳ ಮೀಸಲಾತಿಯನ್ನ ಜಾರಿ ಮಾಡ್ಬೇಕಂತೇಳಿ ನಾವು ಇವತ್ತ ಎಚ್ಚರಿಸಲಿಕ್ಕೆ ಇಷ್ಟಪಡ್ತೀವಿ.
ನಮ್ಮವರಾದ ಹಲವಾರು ಸಚಿವರು ಒಳ ಮೀಸಲಾತಿ ಬಗ್ಗೆ ಒತ್ತಾಯ ಮಾಡ್ತಾರೆ. ಯಾಕೆ ಸರ್, ಸರ್ಕಾರಕ್ಕೆ ಹೆದರಿದಾರ ಅಥವಾ ಹೇಗೆ?
ಏನ್ರಿ?
ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಹೆಂಗೈತೆ ಅಂದ್ರ ಇದು ದಲಿತರ ಪಕ್ಷ ಅಂತೇಳಿ ನಾವೆಲ್ಲರೂ ತಿಳ್ಕೊಂಡಿದೀವಿ. ಆದ್ರೆ ನಾವು ಅದ್ರ ಮೇಲೆ ವಿಶ್ವಾಸ ಇಟ್ಟ, ಅದ್ರ ಮೇಲೆ ಒಂದು ಭಕ್ತಿ ಇತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ. ಏನಂತೇಳಿ ಇವತ್ತು ಅದಕ್ಕಾಗಿ ನಮ್ಮ ಹಿರಿಯರೆಲ್ಲ ಕೂಡಿ ದೀಡ್ ನಮಸ್ಕಾರ ಹಾಕುವಂತ ಕೆಲಸ ಮಾಡಿದ್ವು. ಇನ್ನ ಬರುವಂತ ಕ್ಯಾಬಿನೆಟ್ ದಾಗ ಏನಾರ ಸರ್ಕಾರ ಏನಾರ ನಮ್ಮ ಒಳ ಮೀಸಲಾತಿ ಜಾರಿ ಮಾಡ್ಲಿಲ್ಲ ಅಂದ್ರ ಇದನ್ನ ಬಿಟ್ಟು ಬಿಡ್ತು ಪೂರ್ತಿ ರೀ. ಈ ಸರ್ಕಾರ ಇನ್ನೊಮ್ಮೆ ಕಾಂಗ್ರೆಸ್ ಸರ್ಕಾರ ರಚನೆ ಆಗ್ಬಾರ್ದು ಅನ್ನೋ ಒಂದು ಲೆವೆಲ್ ತಂದು ಬಿಡ್ತು. ಮತ್ ಇನ್ನೊಂದು, ನಾವು ಯಾವುದೋ ಸಮುದಾಯನ ವಿರೋಧ ಮಾಡತ್ತಿಲ್ಲ. ನಮಗ ಏನ ನಾಗಮೋಹನ್ ದಾಸ್ ವರದಿ ಜಾರಿ ಮಾಡಕ ಕೆಲವೊಬ್ಬರ ಸಚಿವರುಗಳು ಒಳಗಿಂದ ಒಳಗ ಏನ ಹುನ್ನಾರ ಮಾಡತ್ತೀರಿ. ಮಹಾದೇವಪ್ಪ ಅವರೇ, ಗೃಹ ಮಂತ್ರಿ ಅವರೇ, ನೀವೇನ್ ಮಾಡ್ತಾ ಇದೀರಲ್ಲ, ವಿರೋಧ ಮಾಡ್ತಾ ಇದೀರಲ್ಲ ನಾಗಮೋಹನ್ ದಾಸ್ ವರದಿ, ಇದು ನಿಮ್ಮ ತಪ್ಪಾದೈತಿ. ಯಾಕಂದ್ರ ನಮ್ಮ ಸಮಾಜ 35 ವರ್ಷದಿಂದ ಹೋರಾಟ ಮಾಡ್ಕೋತ ಬಂದೈತಿ. ನಾವು ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಇನ್ನೂವರೆಗೂ ಮುಂದೆ ಬಂದಿಲ್ಲ. ಅದಕ್ಕಾಗಿ ದಯಮಾಡಿ ನಮ್ಮ ಸಮುದಾಯಕ್ಕೆ ಒಳ ಮೀಸಲಾತಿಯನ್ನ ಆದಷ್ಟು ಬೇಗ ಜಾರಿ ಮಾಡ್ರಿ ಅಂತೇಳಿ ನಾವು ವಿನಂತಿಸ್ಕೋತೀವಿ. ಇಲ್ಲ, ನಮ್ಮ ಸಮುದಾಯದವರು ಆದಷ್ಟು ಮಟ್ಟಿಗೆ ಎಷ್ಟರ ಮಟ್ಟಿಗೆ ನಮ್ಗೆ ಎಲ್ಲರಿಗೂ ಶಕ್ತಿವಂತ ಕೊಡುವಂತ ಕೆಲಸ ಮಾಡಿದಾರ. ಎಚ್ ಆಂಜನೇಯ ಅವರು ಇವತ್ತು ಇಡೀ ನಮ್ಮ ಮಾದಿಗ ಸಮುದಾಯ ಸಂಬಂಧ ಇಡೀ ರಾಜಕೀಯನ ಅವರ ರಾಜಕೀಯ ಜೀವನನ ಹಾಳು ಮಾಡ್ಕೊಂಡ್ರ. ಅಂತ ವ್ಯಕ್ತಿಗಳು ರಾಜಕೀಯವಾಗಿ ಕುಗ್ಗಿಸುವಂತ ಕೆಲಸಗಳನ್ನು ಈ ನಮ್ಮ ವಿರೋಧಿಗಳು ಮಾಡ್ತಾ ಇದ್ದಾರೆ.
ಒಂದು ಒಳ ಮೀಸಲಾತಿನ ನಮ್ಗ ಜಾರಿ ಮಾಡಕ್ ತಾವು ಹೇಳ್ತಾ ಇದ್ದೀರಿ, ಆದ್ರೆ ಇನ್ನೊಂದು ಸಮಾಜದವರು ಜಾರಿ ಮಾಡಬಾರದು ಅವರು ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನ್ ಹೇಳ್ತೀರಿ?
ನೋಡ್ರಿ, ನಾವು ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು ಅನ್ನೋದು ಅದು ನಮ್ಮ ಹಕ್ಕ. ನಮ್ಮ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿಯನ್ನು ಕೊಡ್ಬೇಕಂತೇಳಿ ಆಲ್ರೆಡಿ ಸಂವಿಧಾನದಾಗ ಐತ್ರಿ. ನಾವು ಅದನ್ನ ಕೇಳ್ತಾ ಇದೀವಿ. ಬಟ್ ನಮಗ ಕೊಡಬೇಡ ಅಂತ ಹೇಳ್ತಾ ಇದಾರಲ್ಲ, ಇವ್ರು ತಪ್ಪ. ಇದನ್ನ ನಾವು ಕಡಾಖಂಡಿತವಾಗಿ ಖಂಡನೆ ಮಾಡ್ತೇವೆ.
ನಿಮ್ಮ ಪ್ರತಿಭಟನೆ ಎಲ್ಲಿ ತನಕ ಇರುತ್ತೆ ಸರ್?
ಈ ಪ್ರತಿಭಟನೆ ಈ ಒಳ ಮೀಸಲಾತಿ ಜಾರಿ ಮಾಡುವವರೆಗೂ ನಮ್ಮ ನಿರಂತರವಾಗಿ ಹೋರಾಟ ಇದ್ದೇ ಇರ್ತದೆ ಸರ್. ಈಶ್ವರ್ ಮಾರುತಿ ಗುಡಜ್.
ಊರ್ ಸ್ವಚ್ಛ ಮಾಡ್ಬೇಕಾದ್ರೆ ನಾವ ಕಾರಣ ಸಿದ್ದರಾಮಯ್ಯ ಸಾಹೇಬ್ರೆ. ಊರ್ ಸ್ವಚ್ಛ ಆಗ್ಬೇಕಾದ್ರೆ ನಾವು ಸ್ವಚ್ಛ ಮಾಡಿದಾಗ ಆಗ್ತೈತಿ. ನೀವೇನ್ ಟಾಯ್ಲೆಟ್ ಮಾಡ್ತಿರಲ್ಲ ಮಹಿಳಾ, ಅದನ್ನು ನಾವ ತೆಗಿಯೋರು. ನಿಮ್ಗೆ ಅರ್ಥ ಆಗ್ಬೇಕು, ಇವನ್ನೆಲ್ಲ ಸ್ವಚ್ಛ ಮಾಡೋರು ಮಾದಿಗರನ್ನ, ಬಲಗೆ ಸಮದವ್ರ ಅಲ್ಲ, ನಾವು ಮಾದಿಗ ಸಮುದಾಯ ಮಾಡ್ತೀವಿ. ಅದಕ್ಕಾಗಿ ನಮ್ಗೆ ಅನ್ಯಾಯ ಆಗೈತಿ. ನಾವು ಸಮಾನವಾದ ಹಕ್ಕನ್ನ ಕೇಳಾಕತ್ತೀವಿ. ನಾವೇನ ಚಲವಾದಿ ಅವ್ರು ಏನ್ ಮಾಡ್ತಾರೋ, 101 ಜಾತಿ ಒಳಗೆ ಏನ್ ನಮ್ಗೆ 17% ಐತಲ್ಲ, ಎಲ್ಲ ಅವರೇ ತಿನ್ನತ್ತಾರ. ಭೂವಿ, ಲಮಾಣಿ, ಕೊರ್ಮ, ಕೊಂಚ ಮತ್ತು ಚಲವಾದಿ ಸಮಾಜದವರು, ಲಮಾಣಿ ಸಮಾಜದವರು. ನಮ್ಮವ್ರು ಯಾಕಂದ್ರೆ ಓದ್ರೊಳಗೆ ಹಿಂದಿದಾರ ಮತ್ತು ಆರ್ಥಿಕ ಪರಿಸ್ಥಿತಿ ಒಳಗೆ ಮಾದಿಗರು ಹಿಂದಿದಾರ. ದಯಮಾಡಿ ನಮಗೆ ಈ ಮೀಸಲಾತಿ ಕೊಡ್ಬೇಕಂತೇಳಿ ಕಳಕಳಿ ವಿನಂತಿಯಿಂದ ನಮ್ಗೊಂದು ಮನವಿ ಮಾಡತ್ತೀವಿ.
ಸರ್, ಈಗ ಯಾಕಂದ್ರೆ ಕುರ್ಚದ ಅಂಜಿಕೆ ಐತೇನ್ರಿ ಹಂಗಾರ?
ಧ್ವನಿ ಎತ್ತತಾರ.
ಕುರ್ಚಿ ಕಿತ್ಕೋತಾರ ಅಂತೇಳಿ.
ಇಲ್ಲ, ಅವರು ಒಳಗಿಂದ ಒಳಗೆ ಧ್ವನಿ ಎತ್ತತಾರ. ಆರ್ ಬಿ ತಿಮ್ಮಾಪುರ ಸಾಹೇಬರಾಗಿರ್ಬೋದು, ಆ ನಂತರ ಜಗದೀನ್ ಸಾಹೇಬರಾಗಿರ್ಬೋದು, ನಾರಾಯಣ ಸ್ವಾಮಿ ಆಗಿರ್ಬೋದು, ಅದೇ ರೀತಿಯಾಗಿ ಆರ್ ಬಿ ತಿಮ್ಮಾಪುರ ಆಗಿರ್ಬೋದು, ಗೋವಿಂದ ಕಾರಜೋಳ ಅವರಾಗಿರ್ಬೋದು, ಇವರೆಲ್ಲರೂ ಧ್ವನಿ ಎತ್ತಾ ಇದಾರ. ಆದ್ರೆ ಮುಂದೆ ಏನಾಗತ್ತೆ ಅಂದ್ರೆ, ನೀವು ಹೇಳ್ದಂಗ ಒಂದ್ ಸ್ವಲ್ಪ ಎಲ್ಲೋ ಒಂದ್ ಸ್ವಲ್ಪ ಕುಂಟದ ಒಳಗ ಅವ್ರಿಗೂ ಭಯ ಇರ್ಬೋದು. ಆ ರೀತಿಯಿಂದ ಆರ್ ಬಿ ತಿಮ್ಮಾಪುರ ಆಗಿರ್ಬೋದು ಮತ್ತು ಮುನಿಯಪ್ಪ ಸಾಹೇಬರು ಧ್ವನಿ ಎತ್ತಾರ, ಒಂದ್ ಸ್ವಲ್ಪ ಹಿಂಜೋರಿ ಆಗತ್ತಾರ ಅಂತೇಳಿ.
ಇದು ಯಾಕಂದ್ರೆ
ನೀವು ಹೇಳ್ದಂಗ ಯಾಕೆ ಮಾಡತ್ತಾರ ಅಂದ್ರ, ಅವರು ಬಲಗೈ ಸಮುದಾಯದ ಸಚಿವರು ಅದಾರ. ಈಗ ಯಾರು ಸಚಿವರು ಅದ? ಆರ್ ಬಿ ಸಾರಿ ಖರ್ಗೆ ಅವರು ಇದಾರು. ಅದೇ ರೀತಿಯಾಗಿ ಗೃಹ ಸಚಿವರಾದಂಥ ಪರಮೇಶ್ವರ್ ಸಾಹೇಬ್ರು ಇದಾರು ಮತ್ತು ಸಮಾಜ ಕಲ್ಯಾಣ ಸಚಿವರಾದಂಥ ಮಹಾದೇವಪ್ಪರು ಅದಾರು. ಅವ್ರು ಬಲಿಷ್ಠರಿದಾರೆ, ದುಡ್ಡಿನೊಳಗೆ ಬಲಿಷ್ಠಿದಾರ, ಕಾನೂನಿನೊಳಗೆ ಬಲಿಷ್ಠಿದಾರ. ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಈಗೆಲ್ಲ ಹಿಂಬಲಿ ಕೂತ್ಕೊಂಡು ಅವ್ರು ಚಲವಾದಿ ಅವ್ರನ್ನ ಎಬ್ಬಿಸ್ತಾ ಇದಾರೆ. ಯಾಕಂದ್ರೆ ಚಲವಾದಿ ಅವ್ರು ಅವ್ರೇನು ಬೇರೆಯವರಲ್ಲ, ಅವ್ರು ನಮ್ಮ ಅಂತಮ್ರನ ಒಡ ಹುಟ್ಟಿದಾರ. ನಾವು ಎಲ್ಲರೂ ಸಮಾನ ತಿನ್ನೋನು, ಈ ಜಗತ್ತಿನಲ್ಲಿ ಸಮಾನ ಇರೋನು. ಯಾಕೆ ನಿಮ್ಗೆ ಅದು ಅರ್ಥ ಆಗೋತು?
ಸರ್, ಈಗ ನೂರಾರು ಹಿಂದೇಟಾಗ್ತಾ ಇದ್ದಾರೆ ಸರ್.
ಎಸ್.ಸಿ. ಮಹಾದೇವ್ ಸಾಹೇಬ್ ಹೇಳಿದ್ರು, ಆಯಾ ಮಿನಿಸ್ಟ್ರಿಗೆ ಅದನ್ನ ಏನ ಸದಾಶಿವ ವರದಿ ಜಾರಿ ಏನಾಗಿ ಮಾಡಿರಲ್ಲ, ಅದನ್ನೆಲ್ಲ ಅವರಿಗೆ ಓದಲಿಕ್ಕೆ ಕೊಟ್ರ ಅಂತೇಳಿ, ಅದನ್ನ ಓದ್ ಕೇಸಿಂದ ನಾವು ಮಾಡ್ತೀವಿ ಅಂತೇಳಿ ಮೊನ್ನೆ 16 ತಾರೀಕು ಅದನ್ನ ಮಾಡ್ತೀವಿ ಅಂತ ಅಂದಿದ್ರು. ಏನೋ ಬಹುಶಃ 18ನೇ ತಾರೀಕು ಮಾಡ್ತಾರ ಅಂತೇಳಿ ನಮ್ಮ ಆಯಾ ಬೆಂಗಳೂರು ಲೀಡರ್ಗಳು ನಮ್ಮ ಕಿವಿ ಸೂಚನೆ ಇಟ್ಟಿದ್ದಾರೆ.
ಸರ್, ಇಲ್ಲಿ ಒಂದು ವೇಳೆ ಇವತ್ತು ಕಡೆ ಒಳ ಮೀಸಲಾತಿ ಸಿಗದೇ ಇದ್ರೆ ನಿಮ್ಮ ಹೋರಾಟ ಎಲ್ಲಿ ತನಕ ಇರುತ್ತೆ ಸರ್?
ಮನಿ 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 ಮಾದಿಗನ್ನ ಎಬ್ಬಿಸ್ಕೊಂಡು ನಾವು ನಿರಂತರ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತೀವಿ.
ಸರ್, ತಮ್ಮ ಹೆಸರು?
ರವಿ ಕಡ್ಕೋ.